Hello guys, ಸೋಲಲೇಬೇಕಾದ ಪಂದ್ಯ ಗೆದ್ದ ಟೀಮ್ ಇಂಡಿಯಾ. ಸುಂದರ್ ಅವೇಶ್ ಖಾನ್ ಬೌಲಿಂಗ್, ಜಿಂಬಾಬ್ವೆ ಧೂಳಿಪಟ. India versus Zimbabwe third T twenty ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಕೂಡ ನಮ್ಮ ಟೀಮ್ ಇಂಡಿಯಾ ಗೆದ್ದಿದೆ. ಇನ್ನು ಇದಕ್ಕೂ ಮೊದಲು ಟಾಸ್ ಗೆದ್ದ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೆರಡು ಹೊಡಿತು. ಅದೇ ಥರ ನೂರ ಎಂಬತ್ತ್ ಮೂರು ರನ್ಗಳ ಗುರಿಯನ್ನು ಏನಪ್ಪ ಅಂದರೆ ಜಿಂಬಾಬ್ವೆ ತಂಡಕ್ಕೆ ನೀಡಿತ್ತು. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ, ಟೀಮ್ ಇಂಡಿಯಾ ಪರ ಶುಭ್ಮನ್ ಗಿಲ್ ಅವರು ನಲವತ್ತೊಂಬತ್ತು ಬಾಲ್ಗೆ ಅರವತ್ತಾರು ಹೊಡೆದರೆ, ಋತುರಾಜ್ ಗಾಯಕ್ವಾಡ್ ಇಪ್ಪತ್ತೆಂಟು ಬಾಲ್ಗೆ ನಲವತ್ತೊಂಬತ್ತು ಹೊಡೆದರು. ಇನ್ನು ಯಶಸ್ವಿ ಜೈಸ್ವಾಲ್ ಕೂಡ ಇಪ್ಪತ್ತೇಳು ಬಾಲ್ಗೆ ಮೂವತ್ತ ಆರು ಹೊಡೆದರು. ಇನ್ನು ಜಿಂಬಾಬ್ವೆ ತಂಡದ ಪರ ಸಿಕಂದರ್ ರಾಜಾ ಅವರು ನಾಲ್ಕು ಓವರ್ ಬಾಲ್ ಮಾಡಿ ಇಪ್ಪತ್ನಾಲ್ಕು ರನ್ಗೆ ಎರಡು ವಿಕೆಟ್ ಪಡೆದರೆ, ಬ್ಲೆಸ್ಸಿಂಗ್ ಮುಜರ್ಬಾನಿ ಎರಡು ವಿಕೆಟ್ ಪಡೆದರು. ಅದೇ ರೀತಿಯಾಗಿ ಬೆನೆಟ್ ಒಂದು ಓವರ್ಗೆ ಹದಿನೈದು ರನ್ ಕೊಟ್ಟು ದುಬಾರಿ ಆದರು. ನೂರ ಎಂಬತ್ತ ಮೂರು ರನ್ಗಳ ಗುರಿ ಬೆನ್ನತ್ತಿದ ಜಿಂಬಾಬ್ವೆ ತಂಡ ಇದೀಗ ಇಪ್ಪತ್ತು ಓವರ್ಗೆ ಕೇವಲ ನೂರ ಐವತ್ತೊಂಬತ್ತು ರನ್ಗೆ ಆರು ವಿಕೆಟ್ ಕಳೆದುಕೊಂಡು ಇಪ್ಪತ್ತ ಮೂರರಿಂದ ಸೋತಿತು. India won by twenty three runs ಅಂತ ಹೇಳ್ಬೋದು. ಇನ್ನು ಜಿಂಬಾಬ್ವೆ ಪರ ನೋಡೋದಾದರೆ ಡಿಯಾನ್ ಮೇಯರ್ಸ್ ಅವರು ಅರವತ್ತೈದು ರನ್ ಹೊಡೆದರು. ಅದೇ ರೀತಿಯಾಗಿ ಕ್ಲೈವ್ ಅವರು ಮೂವತ್ತೇಳು ಹೊಡೆದರೆ, ವೆಲ್ಲಿಂಗ್ಟನ್ ಹದಿನೆಂಟು ರನ್ ಹೊಡೆದರು. ಮತ್ತು ಟೀಮ್ ಇಂಡಿಯಾ ಪರ ಅಬ್ಬರಿಸಿದ ಇಲ್ಲಿ ಬಾಲಿಂಗಲ್ಲಿ Washington ಸುಂದರ್ ಅಂತ ಹೇಳ್ಬೋದು. ನಾಲ್ಕು ಓವರ್ ಬಾಲ್ ಮಾಡಿ ಕೇವಲ ಹದಿನೈದು ರನ್ ಬಿಟ್ಟುಕೊಟ್ಟು ಪ್ರಮುಖ ಮೂರು ವಿಕೆಟ್ ಪಡೆದರು. ಇನ್ನು ಅವೇಶ್ ಖಾನ್ ಕೂಡ ನಾಲ್ಕು ಓವರ್ ಬಾಲ್ ಮಾಡಿ ಮೂವತ್ತೊಂಬತ್ತು ರನ್ಗೆ ಎರಡು ವಿಕೆಟ್ ಪಡೆದರೆ, ಖಲೀಲ್ ಅಹಮದ್ ನಾಲ್ಕು ಓವರ್ಗೆ ಹದಿನೈದು ರನ್ ನೀಡಿ ಒಂದು ವಿಕೆಟ್ ಪಡೆದರು. ಇನ್ನು team India third T twenty ಪಂದ್ಯ ಗೆದ್ದಿದೆ. ಆದರೆ ಮೊದಲ ಟಿ ಟ್ವೆಂಟಿ ಪಂದ್ಯ ಟೀಮ್ ಇಂಡಿಯಾ ಸೋತಿತ್ತು. ಬಟ್ ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯ ಗೆಲ್ತು. ಆದರೆ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಟೀಮ್ ಇಂಡಿಯಾ ಇದೀಗ ಆರ್ಭಟ ಮಾಡಿ ಗೆದ್ದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank thank.